ಓಂ ಶ್ರೀ ಮಾತೇ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಭಕ್ತಿ ಮತ್ತು ಪೌರಾಣಿಕ ಪ್ರಯಾಣವು ಬೆಂಗಳೂರು ನಗರದ ಪವಿತ್ರ ಶಕ್ತಿಪೀಠಕ್ಕೆ ಸೇರಿದೆ. ಇದು ದೇವತೆಗಳ ನಗರ, ಶಕ್ತಿಯ ನಗರ ಮತ್ತು ಇಲ್ಲಿ ಕಾಪಾಡುವ ದೈವ ಅಣ್ಣಮ್ಮ. ಎಲ್ಲಾದರೂ ಮೊದಲು ಇಂದು ನಾವು ನೋಡುವಂತೆ ಬೆಂಗಳೂರು ನಗರ ಇರಲಿಲ್ಲ. ಅಂದಿನ ಕಾಲದಲ್ಲಿ ಇದು ಕಾಡು, ಬೆಟ್ಟ ಮತ್ತು ದೇವಾಲಯಗಳಿಂದ ತುಂಬಿದ ಪವಿತ್ರ ಭೂಮಿ. ಹಳೆಯ ಕಾಲದಲ್ಲಿ ದೇವತೆಗಳು ಈ ಭೂಮಿಯನ್ನ ಶಕ್ತಿ ಕ್ಷೇತ್ರ ಅಂತ ಕರಿತಾ ಇದ್ರು. ಅಂದು ಈ ಪ್ರದೇಶದಲ್ಲಿ ಒಂದು ಚಿಕ್ಕ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ದೇವತೆ ಅಣ್ಣಮ್ಮನ ದೇವಾಲಯ ಒಂದು ಬೆಟ್ಟದ ಪಾದದಲ್ಲಿ ಇತ್ತು. ಈ ದೇವಾಲಯದ ಸುತ್ತ ಶಕ್ತಿ ತುಂಬಿದ ಒಂದು ಜಾಗ ಇರಲಿತ್ತು. ಜನರು ಅಣ್ಣಮ್ಮನನ್ನು ಗ್ರಾಮ ದೇವತೆ, ಪೋಷಕಿಯಾಗಿ ಪೂಜೆ ಮಾಡ್ತಾ ಇದ್ರು. ಒಂದು ದಿನ ಹಳ್ಳಿಗೆ ಭಾರಿ ಸಂಕಷ್ಟ ಬಂತು. ಆ ರಾತ್ರಿ ನದಿಯ ಬಳಿ ವಿಚಿತ್ರ ಬೆಳಕುಗಳು ಕಾಣಿಸಿಕೊಂಡವು. ಪಶುಗಳು ಅಸಹಜವಾಗಿ ಕೂಗತೊಡಗಿದವು. ಹಳ್ಳಿಗಾರರು ದೇವಾಲಯಕ್ಕೆ ಓಡಿ ಹೋಗಿ ಅಣ್ಣಮ್ಮನ ಶರಣಾಗತಿಯನ್ನ ಪಡೆದರು. ಅಣ್ಣಮ್ಮ, ನಮ್ಮನ್ನು ರಕ್ಷಿಸು, ನಮ್ಮ ಹಳ್ಳಿಗೆ ಈ ದುಷ್ಟಶಕ್ತಿ ನಾಶ ಮಾಡು ಅಂತ ಜನರು ಪ್ರಾರ್ಥನೆ ಮಾಡಿದ್ರು. ಆ ಸಮಯದಲ್ಲಿ ಅಣ್ಣಮ್ಮನ ಗರ್ಭಗುಡಿಯೊಳಗೆ ದಿವ್ಯ ಬೆಳಕು ಮೂಡಿತು. ಗಾಳಿ ಬಲವಾಗಿ ಬೀಸಿತು. ದೇವತೆ ಕ್ರೋಧ ರೂಪದಲ್ಲಿ ಪ್ರತ್ಯಕ್ಷಳಾದಳು. ದೇವಾಲಯದ ಗೋಪುರದ ಮೇಲೆ ಶಕ್ತಿ ಜ್ವಾಲೆಗಳು ಕಾಣಿಸಿದವು. ಒಂದು ದುಷ್ಟಶಕ್ತಿ ಹಳ್ಳಿಯ ನದಿಯ ಅಡಿಯಲ್ಲಿ ವಾಸ ಮಾಡ್ತಾ ಇತ್ತು. ಅದು ಪಾತಾಳದಿಂದ ಹೊರಬಂದು ಜನರನ್ನ ಭಯಭೀತರನ್ನಾಗಿ ಮಾಡಿತ್ತು. ಆದ್ರೆ ಆ ದೇವತೆ ಅಮ್ಮ ಅಣ್ಣಮ್ಮನವರು ಆ ಶಕ್ತಿಯನ್ನ ತಡೆಯಲು ತೀರ್ಮಾನ ಮಾಡಿದ್ರು. ಅಣ್ಣಮ್ಮ ದೇವಿ ಮತ್ತು ದುಷ್ಟಶಕ್ತಿಯ ನಡುವೆ ಭಾರಿ ಯುದ್ಧ ಅನ್ನೋದು ನಡೆಯಿತು. ದೇವಿ ಒಂದು ಕೈಯಲ್ಲಿ ತ್ರಿಶೂಲ ಮತ್ತು ಇನ್ನೊಂದು ಕೈಯಲ್ಲಿ ಶಂಖ ಹಿಡಿದು ಪಾತಾಳವನ್ನ ಭೇದಿಸಿದ್ರು. ಬೆಂಕಿಯ ಜ್ವಾಲೆಗಳು ಆಕಾಶ ಮುಟ್ಟಿದವು. ದುಷ್ಟಶಕ್ತಿ ದೇವಿಯ ಮುಂದೆ ನಿಲ್ಲಲಿಲ್ಲ. ಜನರು ದೇವಿಯ ಜಯದ ನಂತರ ದೇವಾಲಯದ ಸುತ್ತ ಒಗ್ಗೂಡಿ ಅಣ್ಣಮ್ಮನ ಶಕ್ತಿ ಮಹಿಮೆ ಎಂದು ಹಾಡಿದ್ರು. ಅಂದಿನಿಂದ ದೇವತೆ ಈ ಹಳ್ಳಿಯನ್ನು ತನ್ನ ವಾಸಸ್ಥಳವನ್ನಾಗಿ ಮಾಡಿದ್ರು ಅಂತ ನಂಬಿಕೆ ಇದೆ. ಹಳ್ಳಿ ಬೆಳೆದಿತು, ಕಾಡು ಕಡಿದು ಮನೆಗಳು, ಬೀದಿಗಳು ರಸ್ತೆಗಳಿಂದ ತುಂಬಿತು. ಇಂದಿನ ಬೆಂಗಳೂರು ನಗರ ಅಂದಿನ ಆ ಪವಿತ್ರ ಹಳ್ಳಿಯೇ. ಆದರೆ ಜನರು ದೇವಿ ಅಣ್ಣಮ್ಮನ ದೇವಾಲಯವನ್ನ ಉಳಿಸಿಕೊಂಡರು. ಇಂದಿಗೂ ಸಾವಿರಾರು ಭಕ್ತರು ಇಲ್ಲಿ ಬಂದು ಪೂಜೆ ಸಲ್ಲಿಸುತ್ತಾರೆ. ಅಣ್ಣಮ್ಮ ಕೇವಲ ಒಬ್ಬ ದೇವತೆ ಮಾತ್ರ ಅಲ್ಲ, ಈ ಭೂಮಿಯ ರಕ್ಷಕಿ, ಈ ನಗರವನ್ನ ಕಾಪಾಡುವ ಶಕ್ತಿ. ಪ್ರತಿದಿನ ಬೆಳಿಗ್ಗೆ ಅಣ್ಣಮ್ಮ ದೇವಾಲಯದಲ್ಲಿ ನಾದಸ್ವರ, ಬೆಂಕಿ ಹಚ್ಚುವ ಶಬ್ದ, ಮಂಗಳವಾದ್ಯಗಳೊಂದಿಗೆ ಪೂಜೆ ನಡೆಯುತ್ತೆ. ಜನರು ತಮ್ಮ ಹೃದಯದ ಬೇಡಿಕೆಗಳನ್ನ ದೇವಿಯ ಪಾದದಲ್ಲಿ ಇಟ್ಟು ಆಶೀರ್ವಾದವನ್ನ ಪಡಿತಾರೆ. ಪ್ರತಿ ವರ್ಷ ವಿಶಿಷ್ಟ ದಿನದಲ್ಲಿ ಅಣ್ಣಮ್ಮನ ರಥೋತ್ಸವ ನಡೆಯುತ್ತೆ. ಸಾವಿರಾರು ಜನರು ದೀಪಗಳನ್ನ ಹಿಡಿದು ದೇವಿಯ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ.
ಈ ದಿನ ನಗರವೇ ಶಕ್ತಿ ಕ್ಷೇತ್ರವಾಗಿ ಬೆಳಗುತ್ತೆ. ಅಣ್ಣಮ್ಮನ ಆಶೀರ್ವಾದ ಇದ್ರೆ ಯಾವ ದುಷ್ಟಶಕ್ತಿಯೂ ಈ ನಗರದ ಮೇಲೆ ಬೀಳೋದಿಲ್ಲ ಅಂತ ನಂಬಿಕೆ ಕೂಡ ಇದೆ. ದೇವಿ ಅಣ್ಣಮ್ಮ ಇಂದಿಗೂ ಬೆಂಗಳೂರನ್ನು ಕಾಪಾಡ್ತಾ ಇದ್ದಾರೆ ಎಂಬುದು ಭಕ್ತರ ನಂಬಿಕೆ. ಬೆಳಿಗ್ಗೆ ಸೂರ್ಯೋದಯದ ಬೆಳಕು ದೇವಾಲಯದ ಗೋಪುರದ ಮೇಲೆ ಬೀಳುವ ಕ್ಷಣದಲ್ಲಿ ದೇವಿಯ ಶಕ್ತಿ ನಗರಕ್ಕೆ ಹರಡುತ್ತೆ ಅಂತ ಹಿರಿಯರು ಹೇಳ್ತಾರೆ. ಇದು ಕೇವಲ ಒಂದು ಕಥೆಯಲ್ಲ, ಇದು ನಮ್ಮ ನಗರವನ್ನು ಕಾಪಾಡುತ್ತಿರುವ ಶಕ್ತಿಯ ನಂಬಿಕೆ. ನೀವು ಬೆಂಗಳೂರು ಬಂದರೆ ದೇವಿ ಅಣ್ಣಮ್ಮನ ದೇವಸ್ಥಾನಕ್ಕೆ ಭೇಟಿ ನೀಡಿ ಭಕ್ತಿಯಿಂದ ಕೈ ಮುಗಿದು ಆ ತಾಯಿಗೆ ಆಶೀರ್ವಾದವನ್ನ ಆ ತಾಯಿಯ ಆಶೀರ್ವಾದ ಪಡೆದು ಕೃತಾರ್ಥರಾಗಿ. ಅಣ್ಣಮ್ಮ ದೇವಿ ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳುತ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇವೆ. ನೀವು ಬೆಂಗಳೂರಿನಲ್ಲಿ ವಾಸಿಸ್ತಾ ಇದ್ರೆ ಜೈ ಅಣ್ಣಮ್ಮ ದೇವಿ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.